ಪ್ರಿಯ ವೀಕ್ಷಕರೇ ನಮಸ್ಕಾರ, ಮೀಡಿಯಾ ಐಗೆ ಸ್ವಾಗತ. ಕನ್ನಡ ನಟಿ ಸೋನಲ್ ಮೆಂತೆರೋ ಹಾಗೂ ನಿರ್ದೇಶಕ ತರುಣ್ ಸುಧೀರ್ ಪರಸ್ಪರ ಪ್ರೀತಿಸಿ ಮದುವೆ ಆಗಿರುವುದು ಗೊತ್ತೇ ಇದೆ. ಆಗಸ್ಟ್ 9ರಂದು ಬೆಂಗಳೂರಿನಲ್ಲೇ ಜೋಡಿಯ ಮದುವೆ ಅದ್ದೂರಿಯಾಗಿ ನೆರವೇರಿತ್ತು. ಮದುವೆ ಬಳಿಕ ಜೋಡಿ ಹೋದಲ್ಲಿ ಬಂದಲ್ಲಿ ಮಾಧ್ಯಮಗಳ ಕಣ್ಣಿಗೆ ಬಿದ್ದರು. ಇತ್ತೀಚೆಗೆ ಹನಿಮೂನ್ಗಾಗಿ ಮಾಲ್ಡೀವ್ಸ್ಗೆ ಹೋಗಿ ಬಂದಿದ್ದಾರೆ. ತರುಣ್ ಸುಧೀರ್ ನಿರ್ದೇಶನದ ರಾಬರ್ಟ್ ಚಿತ್ರದಲ್ಲಿ ಸೋನಲ್ ನಟಿಸಿದ್ರು. ಚಿತ್ರದಲ್ಲಿ ವಿನೋದ್ ಪ್ರಭಾಕರ್ ಜೋಡಿ ತನು ಎನ್ನುವ ಸಣ್ಣ ಪಾತ್ರದಲ್ಲಿ ಗಮನ ಸೆಳೆದರು. ಅದೇ ಸಮಯದಲ್ಲಿ ಇಬ್ಬರ ಪರಿಚಯವಾಗಿತ್ತು. ಚಿತ್ರೀಕರಣದ ವೇಳೆ ತರುಣ್ ಹಾಗೂ ಸೋನಲ್ ಅವರನ್ನು ದರ್ಶನ್ ತಮಾಷೆಯಾಗಿ ರೇಗಿಸಿದ್ರಂತೆ. ಆ ಸಿನಿಮಾ ಮುಗಿದು ಬಹಳ ದಿನಗಳ ಬಳಿಕ ಮತ್ತೆ ಇಬ್ಬರು ಮಾತನಾಡಲು ಆರಂಭಿಸಿ ಬಳಿಕ ಅದು ಪ್ರೀತಿಗೆ ತಿರುಗಿತ್ತು. ಬೆಂಗಳೂರಿನ ಕೆಂಗೇರಿ ಬಳಿಯ ಪೂರ್ಣಿಮಾ ಪ್ಯಾಲೇಸ್ ಕಲ್ಯಾಣ ಮಂಟಪದಲ್ಲಿ ಆಗಸ್ಟ್ 10, 11ರಂದು ಸೋನಲ್ ಮೆಂತೆರೋ ತರುಣ್ ಸುಧೀರ್ ಮದುವೆ ನಡೆದಿತ್ತು. ಹಿಂದೂ ಹಾಗೂ ಕ್ರಿಶ್ಚಿಯನ್ ಎರಡೂ ಸಂಪ್ರದಾಯದಂತೆ ಮದುವೆ ನಡೆದಿತ್ತು. ಇನ್ನು ಚಿತ್ರಮಂದಿರದಲ್ಲಿ ಸ್ಪೆಷಲ್ ಫೋಟೋಶೂಟ್ ಮಾಡಿಸಿ ತರುಣ್ ಸೋನಲ್ ತಮ್ಮ ಮದುವೆ ವಿಚಾರವನ್ನು ಹಂಚಿಕೊಂಡಿದ್ದರು. ಬಳಿಕ ಇಬ್ಬರು ಸುದ್ದಿಗೋಷ್ಠಿ ನಡೆಸಿ ತಮ್ಮ ಪ್ರೀತಿ ಮದುವೆ ವಿಚಾರವನ್ನು ಬಹಿರಂಗವನ್ನು ಪಡಿಸಿದ್ರು. 2 ದಿನ ಅದ್ದೂರಿಯಾಗಿ ನಡೆದ ತರುಣ್ ಸೋನಲ್ ಮದುವೆಗೆ ಚಿತ್ರರಂಗದ ತಾರೆಯರು, ಆಪ್ತರು ಭಾಗಿಯಾಗಿದ್ದರು. ಮದುವೆ ಬಳಿಕ ಜೋಡಿ ಸಾಕಷ್ಟು ಸಂದರ್ಶನಗಳಲ್ಲಿ ಭಾಗಿಯಾಗಿತ್ತು. ತಮ್ಮಿಬ್ಬರ ಪ್ರೀತಿ ಬಗ್ಗೆ ಸಾಕಷ್ಟು ಸಂಗತಿಗಳನ್ನು ಬಿಚ್ಚಿಟ್ಟಿದ್ರು. ಮದುವೆ ಬಳಿಕ ಸೋನಲ್ ದಪ್ಪ ಆಗಿರುವುದು ಗೊತ್ತಾಗುತ್ತದೆ. ಇದೇ ವಿಚಾರದ ಬಗ್ಗೆ ಕೆಲ ದಿನಗಳ ಹಿಂದೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಸೋನಲ್ ಉತ್ತರ ನೀಡಿದರು. ಆ ವಿಡಿಯೋ ವೈರಲ್ ಕೂಡ ಆಗಿತ್ತು. ಸಾಮಾನ್ಯವಾಗಿ ಮದುವೆಯಾದ ಹೊಸತರಲ್ಲಿ ನವವಧುವರರ ದೇಹದ ತೂಕ ಹೆಚ್ಚಾಗುತ್ತದೆ. ಅದಕ್ಕೆ ನಾನಾ ಕಾರಣಗಳಿರುತ್ತವೆ. ಮುಖ್ಯವಾಗಿ ಮದುವೆ ಜಂಜಾಟದಲ್ಲಿ ಓಡಾಡುತ್ತಾ ಬಹಳ ಖುಷಿಯಾಗಿ ಇರುತ್ತಾರೆ. ಡಯಟ್ ಮರೆತು ಊಟ ಸೇವಿಸುತ್ತಾರೆ. ಆ ಸಮಯದಲ್ಲಿ ಭರ್ಜರ ಊಟೋಪಚಾರ ನಡೆಯುವುದರಿಂದ ಸಹಜವಾಗಿಯೇ ತಿಂದು ದಪ್ಪ ಆಗುತ್ತಾರೆ. ಎಷ್ಟು ಕೆಜಿ ದಪ್ಪ ಆಗಿದ್ದಾರೆ ಈಗ ಎನ್ನುವ ಪ್ರಶ್ನೆಯನ್ನು ಸೋನಲ್ ಮುಂದಿಟ್ಟಿದ್ದಾಗ ಆಕೆ ಉತ್ತರಿಸಿದ್ದು ಹೀಗೆ: ಮದುವೆ ಸಮಯದಲ್ಲಿ ಯಾವುದೇ ಡಯಟ್ ಮಾಡಲಿಲ್ಲ, ಹಾಗಾಗಿ ಕೊಂಚ ದಪ್ಪ ಆಗಿದ್ದೀನಿ. ಮತ್ತೊಂದು ವಿಚಾರ ಏನು ಅಂತಂದರೆ, ಹಸ್ಬೆಂಡ್ ಖುಷಿಯಾಗಿ ಇಟ್ಟಾಗ ದಪ್ಪ ಆಗ್ತಾರಂತೆ. ಅದಕ್ಕೆ ನಾನು ದಪ್ಪ ಆಗಿರೋದು, ನಾನು ಬಹಳ ಖುಷಿಯಾಗಿದ್ದೀನಿ ಎಂದು ಸೋನಲ್ ಹೇಳಿ ನಕ್ಕಿರುವ ವಿಡಿಯೋ ಕೂಡ ಹರಿದಾಡುತ್ತಿದೆ. ಚೌಕ ಚಿತ್ರದ ಮೂಲಕ ಡೈರೆಕ್ಟರ್ ಕ್ಯಾಪ್ ತೊಟ್ಟಿದ್ದ ತರುಣ್ ಸುಧೀರ್ ಬಳಿಕ ರಾಬರ್ಟ್ ಹಾಗೂ ಕಾಟೇರ ಚಿತ್ರಗಳ ಮೂಲಕ ಹ್ಯಾಟ್ರಿಕ್ ಬಾರಿಸಿದ್ದಾರೆ. ದರ್ಶನ್ ಜೊತೆ ಸಿಂಧೂರ ಲಕ್ಷ್ಮಣ ಸಿನಿಮಾ ಮಾಡುವ ತಯಾರಿಯಲ್ಲಿದ್ದಾರೆ. ಅದಕ್ಕೂ ಮುನ್ನ ಬೇರೆ ಬೇರೆ ಸಿನಿಮಾ ಮಾಡುವ ನಿರೀಕ್ಷೆ ಇದೆ. ತುಳು ಚಿತ್ರಗಳ ಮೂಲಕ ಚಿತ್ರರಂಗಕ್ಕೆ ಬಂದ ಸೋನಲ್ ಬಳಿಕ ಸ್ಯಾಂಡಲ್ವುಡ್ ಪ್ರವೇಶಿಸಿದರು. ಪಂಚತಂತ್ರ, ಡೆಮೋಫೀಸ್, ಗರಡಿ, ಬನಾರಸ್ ಚಿತ್ರಗಳಲ್ಲಿ ಸೋನಲ್ ಬಣ್ಣ ಹಚ್ಚಿದ್ದಾರೆ. ಆಕೆ ನಟಿಸಿರುವ ಬುದ್ಧಿವಂತ 2 ಸಿನಿಮಾ ತೆರೆಗೆ ಬರಬೇಕಿದೆ. Margaret lover of Ramachari cinema post production ಹಂತದಲ್ಲಿದೆ. ಸದ್ಯ ನಟನೆಯಿಂದ ಕೊಂಚ ಬಿಡುವು ಮಾಡಿಕೊಂಡು ಫ್ಯಾಮಿಲಿ ಲೈಫ್ ಎಂಜಾಯ್ ಮಾಡುತ್ತಿದ್ದಾರೆ. ಮತ್ತೆ ಯಾವಾಗ ಹೊಸ ಸಿನಿಮಾ ಒಪ್ಪಿಕೊಳ್ತಾರೆ ಎಂದು ಕಾದು ನೋಡಬೇಕಾಗಿದೆ.